ರಾಜ್ಯದ ಜನತೆಯ ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಗತಿಯನ್ನು ನಿಖರವಾಗಿ ದಾಖಲಿಸುವ ಸಲುವಾಗಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಮಾಡಲು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಸಮೀಕ್ಷೆಯನ್ನ ಪ್ರಾರಂಭಿಸಲಿದೆ ಆದ್ದರಿಂದ ಇಳಕಲ್ ನಗರದಲ್ಲಿ ಉತ್ತರ ಕರ್ನಾಟಕ ಪ್ರಾಂತೀಯ ಪದ್ಮಶಾಲಿ ಸಂಘದ ಅಧ್ಯಕ್ಷರಾದ ಶ್ರೀ ವೆಂಕಟೇಶ್ ಸಾಕ ಅವರು ಪದ್ಮಶಾಲಿ ಸಮಾಜದ ಪ್ರಮುಖರ ಸಭೆಯನ್ನ ಕರೆಯುವ ಮೂಲಕ ಈ ಹಿಂದಿನ ಸಮೀಕ್ಷೆಯ ಪ್ರಕಾರ ಕರ್ನಾಟಕ ರಾಜ್ಯದಲ್ಲಿ ನೇಕಾರರ ಸಂಖ್ಯೆ ಅತ್ಯಂತ ಕಡಿಮೆ ಇದ್ದು ಪ್ರಸ್ತುತ ಸಮೀಕ್ಷೆಯಲ್ಲಿ ಧರ್ಮ ಹಿಂದೂ ಜಾತಿ ಪದ್ಮಶಾಲಿ ಹಾಗೂ ಕುಲಕಸಬು ನೇಕಾರಿಕೆ ಎಂದು ಸಮೀಕ್ಷಕರಿಗೆ ಸಮರ್ಪಕವಾದ ಮಾಹಿತಿಯನ್ನು ನೀಡಬೇಕೆಂದು ಸಮಾಜ ಬಾಂಧವರಿಗೆ ಕರೆ ಕೊಟ್ಟರು ಮಾರ್ಕಂಡೇಯ ಪದ್ಮಶಾಲಿ ಉತ್ತರ ಕರ್ನಾಟಕದ ಎಲ್ಲ ಪದ್ಮಶಾಲಿ ಕುಲಬಾಂಧವರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ ಕರ್ನಾಟಕ ಸರ್ಕಾರ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಾಳೆಯಿಂದ ಪ್ರಾರಂಭವಾಗುತ್ತಿದ್ದು ಎಲ್ಲ ಪದ್ಮಶಾಲಿ ಬಂಧುಗಳಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ ಈ ಒಂದು ಸಮೀಕ್ಷೆಯಲ್ಲಿ ಧರ್ಮದ ಒಂದು ಕಾಲಂನಲ್ಲಿ ಹಿಂದೂ ಎಂದು ಭರಿಸಬೇಕು ಜಾತಿ ಕಾಲಂನಲ್ಲಿ ಪದ್ಮಶಾಲಿ ಹನ್ನೊನ್ನೂರ ಮೂರು ಕುಲಕಸುಬು ಎಂದು ಬಂದಲ್ಲಿ ನೇಕಾರಿಕೆ ಪ್ರಶ್ನೆ ಮೂವತ್ತಲ್ಲಿ ಇದೆ ಉತ್ತರ ಎಪ್ಪತ್ತೇಳು ಕೋಡು ತದನಂತರ ಉದ್ಯೋಗ ಅನ್ನುವ ಕಾಲಂನಲ್ಲಿ ತಾವು ಸದ್ಯ ಮಾಡುತ್ತಿರುವ ವೃತ್ತಿಯನ್ನು ಭರಿಸಬೇಕೆಂದು ತಮ್ಮಲ್ಲಿ ನಾನು ವಿನಂತಿಸಿಕೊಳ್ಳುತ್ತೇನೆ ಎದ್ದ ಎಲ್ಲ ಪದ್ಮಶಾಲಿ ಬಂಧುಗಳಲ್ಲಿ ವಿನಂತಿ ಮಾಡಿಕೊಳ್ಳೋದೇನೆಂದರೆ ತಾವು ಈ ರೀತಿಯ ಎಲ್ಲ ಕಾಲಂಬಗಳನ್ನು ತುಂಬಿ ಜೊತೆಗೆ ನಮ್ಮ ಪದ್ಮಶಾಲಿ ಎಲ್ಲ ಬಂಧುಗಳಲ್ಲಿ ಬಂಧುಗಳಿಗೆ ತಿಳಿ ಹೇಳಿ ಮತ್ತೊಮ್ಮೆ ಜಾತಿ ಪದ್ಮಶಾಲಿ ಧರ್ಮ ಹಿಂದೂ ಕುಲಕಸಬು ನೇಕಾರಿಕೆ ಉದ್ಯೋಗ ತಾವು ಮಾಡುತ್ತಿರುವ ಉದ್ಯೋಗ ನೇಕಾರಿಕೆ ಅನ್ನೋದನ್ನು ಒತ್ತಿ ಬರೆಸಬೇಕು ಕುಲ ಕುಲಕು ಒಂದಲ್ಲಿ ಯಾಕಂದರೆ ನಮ್ಮ ನೇಕಾರ ಸಂಖ್ಯೆ ರಾಜ್ಯದಲ್ಲಿ ಈಗಾಗಲೇ ಮಾಡಿರುವ ಸಮೀಕ್ಷೆಯಲ್ಲಿ ಅತ್ಯಂತ ಕಡಿಮೆ ಇದ್ದು ಕರ್ನಾಟಕ ನೇಕಾರ ಒಕ್ಕೂಟದಿಂದ ಸಹ ಈ ಆದೇಶವಿರುತ್ತದೆ ಅವರ ಮನವಿ ಮೇರೆಗೆ ನಾವು ನೇಕಾರಿಕೆಯ ಕುಲಕಸಬನ್ನು ಹೊಂದಿದ ಎಲ್ಲ ಕುಲಬಾಂಧವರು ನಿರ್ದಿಷ್ಟ ಕಾಲಂನಲ್ಲಿ ನೇಕಾರಿಕೆಯನ್ನು ಕುಲಕಸಬು ಕಾಲಂನಲ್ಲಿ ನೇಕಾರಿಕೆಯನ್ನು ಒತ್ತಿ ಹೇಳಿ ಅದು ತಪ್ಪಿದ ತಪ್ಪದ ಹಾಗೆ ನೋಡಿಕೊಳ್ಳಬೇಕು ಜೊತೆಗೆ ಜಾತಿಯಲ್ಲಿ ನಮ್ಮ ಪದ್ಮಶಾಲಿ ಬಂಧುಗಳು ಪದ್ಮಶಾಲಿಯನ್ನು ಬರೆಸಬೇಕಂತ ಹೇಳಿ ಕಳಕಳಿ ವಿನಂತಿ ಮಾಡಿಕೊಳ್ಳುತ್ತೇನೆ ನಮಸ್ಕಾರ ಪದ್ಮಶಾಲಿ ಸಮಾಜದ ಪ್ರಮುಖರ ಸಭೆಯಲ್ಲಿ ಉಪಸ್ಥಿತರಾಗಿ ಉತ್ತರ ಕರ್ನಾಟಕ ಪ್ರಾಂತೀಯ ಪದ್ಮಶಾಲಿ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಬಿ ಬಿ ಸುಗ್ಮದ್ ಖಜಾಂಚಿಗಳಾದ ಶ್ರೀ ಪ್ರಭು ಸುಳಿಕಲ್ ನಿರ್ದೇಶಕರುಗಳಾದ ಶ್ರೀ ಪುಂಡ್ಲೀಕಪ್ಪ ಶ್ರೀರಾಮ್ ಶ್ರೀ ಉಮೇಶ್ ಕೊಂಗಾರಿ ಶ್ರೀ ಹನುಮಂತಪ್ಪ ಬೂದಾರಪುರ ಶ್ರೀ ಚಂದ್ರಕಾಂತ್ ವಗ್ಗ ಹಾಗೂ ಪತ್ರಿಕಾ ಪ್ರತಿನಿಧಿಯಾದ ಶ್ರೀ ಜಗದೀಶ್ ಪೋತ ಭಾಗವಹಿಸಿದ್ದರು